ಆತ್ಮೀಯ ಮೇಲ್ಮರ್ ಮೇಲ್ಮರುವತ್ತೂರು ಭಕ್ತಾದಿಗಳೇ ಮತ್ತು ಮೋಪರಹಳ್ಳಿ ಸಾರ್ವಜನಿಕರೇ, ಇವತ್ತಿನ ದಿವಸ ನಮ್ಮ ಸಮೃದ್ಧಿ ಮಂಜಣ್ಣ ಅವರು, ನಮ್ಮ ಮುಳಬಾಗಿಲು ತಾಲೂಕು ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ಈ ಗ್ರಾಮಕ್ಕೆ ಮೇಲ್ಮರುವತ್ತೂರಿಗೆ ಹೋಗೋಕ್ಕೆ ನಮಗೆ ಬಸ್ ಬೇಕು ಅಂತ ಕೇಳಿದ್ರು. ಆ ಬಸ್ಸು ಹೋಗುವುದಕ್ಕಾಗಿ ಅವ ಪ್ರತಿ ದಿವಸ ಅವರು ಪ್ರತಿ ವರ್ಷ ನಾನು ಕಳಿಸ್ತೀನಿ ಅಂತ ಚುನಾವಣೆಗೆ ಮುಂಚೆನೇ ಮಾತು ಕೊಟ್ಟಿದ್ದರು. ಆ ಮಾತಿನ ಪ್ರಕಾರ ಅವರು ಗ್ಯಾರಂಟಿಯಾಗಿ ಎಲ್ಲ ಹಳ್ಳಿಗಳಿಗೂ ತಾಲೂಕಿನಿಂದ ಕೊಡ್ತಾ ಇದ್ದಾರೆ. ಅವ್ರ ಸೇವೆ ಭಾಳ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಮುಂದೆ ಕೂಡ ಅವರು ಯಾವುದೇ ವಿಷಯಕ್ಕೂ ಕೂಡ, ಪ್ರತಿಯೊಂದು ವಿಷಯಕ್ಕೂ ಕೂಡ ಈ ತಾಲೂಕಿನಲ್ಲಿ ಎಲ್ಲ ಕೆಲಸಕ್ಕೂ ನನ್ನ ಸೇವೆ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಕೋಲಾರ ಜಿಲ್ಲೆಗೆ ನೀರು ಬೇಕು ಅಂತ ವಿಧಾನಸೌಧದಲ್ಲಿ ಅತಿ ಹೆಚ್ಚಿಗೆ ಮಾತಾಡಿ, ನಾನು ನಾನು ಬದುಕಿರುವವರೆಗೂ ನೀರು ಕೊಟ್ಟೇ ಹೋಗ್ತೀನಿ ಜಿಲ್ಲೆಗೆ ಅಂತೇಳ್ಬಿಟ್ಟು ಎಲ್ಲರ ಮೇಲೇನೂ మన ಸ್ಪೀಕರ್ ಮೇಲೆ ಕೂಡ ಹೇಳಿ ಒತ್ತಡ ತಂದು, ಅಧಿಕಾರಿಗಳ ಮೇಲೆ ಮತ್ತು ರಾ ಮಿನಿಸ್ಟ್ರಿಗಳ ಮೇಲೆ ಒತ್ತಡ ತಂದು ನೀರು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈ ಒಂದು ಸೇವೆಯನ್ನು ನಮ್ಮ ಸಮೃದ್ಧಿ ಮಂಜಣ್ಣ ಅವರು, ಕಾಡೇನಹಳ್ಳಿ ನಾಗರಾಜ್ ಅವರು, ಶ್ರೀನಿವಾಸ ರೆಡ್ಡಿ ಅವರು, ಎಲ್ಲರೂ ಕೂಡ, ರಘುಪತಿ ರೆಡ್ಡಿ ಅವರು ಭಾಳ ಅದ ನಮ್ಮ ಶ್ರದ್ಧೆಯಿಂದ ಎಲ್ರಿಗೂ ಬಸ್ ಕಳಿಸ್ತಾ ಇದ್ದಾರೆ. ಅವ್ರ ಸೇವೆ ನಮ್ಗೆ ಚೆನ್ನಾಗಿ ನಡೀತಾ ಇದೆ. ಯಾವಾಗಲೂ ಕೂಡ ಅವ್ರ ಹಿಂದೆ ನಾವಿರಕ್ಕೆ ಸಿದ್ಧ ಸಿದ್ಧವಾಗಿದ್ದೀವಿ. ಈ ತಾಲೂಕಿನಲ್ಲಿ ಅವ್ರಿಗೆ ಹೇಗೆ ಅಧಿಕಾರ ಇರಲಿ ಇಲ್ಲದೆ ಇರಲಿ, ಯಾವಾಗಲೂ ಸೇವೆ ಮಾಡೋದಕ್ಕೆ ನಾನು ಸಿದ್ಧ ಸದ್ ಸದ ಸಿದ್ಧ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ದಾರೆ. ಅದೇ ಮಾತಿನ ಪ್ರಕಾರ ಅವ್ರು ಇವತ್ತು ನಡ್ಕೊಳ್ತಾ ಇದ್ದಾರೆ. ನಾವು ಕೂಡ ಅವ್ರ ಮಾತಿಗೆ ಯಾವತ್ತೂ ಅಡ್ಡ ಹೇಳಕ್ ಹೋಗಲ್ಲ.
ಸ್ವಾಗತ ಭಾಷಣ.